ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ತುಂಬಾ ವೆರಿ ಹೆಲ್ಪ್ಫುಲ್ ರೆಸಿಪಿ ಅಂತ ಹೇಳ್ಬೋದು. ಅದನ್ನು ನಾನು ತೊಗೊಂಡು ನಿಮ್ಮ ಹತ್ರ ಬಂದಿದ್ದೀನಿ. ಪಾಪು ಆದಷ್ಟು ಬೇಗ ಮಲ್ಕೊಂಡ. ಹಾಗೆ ಅವ್ನು ಮಲ್ಕೊಂಡ್ಮೇಲೆ ನಂದು ದಿನನಿತ್ಯ ಏನು ಡೈಲಿ ರುಟೀನ್ಸ್ಗಳು ಆಗ ಸ್ಟಾರ್ಟ್ ಆಗುತ್ತೆ. ಗಿಡಕ್ಕೆ ನೀರು ಹಾಕೋದಿರ್ಬೋದು, ಅವ್ನ ಬಟ್ಟೆಗಳನ್ನ ನಾನು ಯಾವಾಗಲೂ ನೆನೆಸ್ಬಿಟ್ಟೇ ಮಷಿನಿಗೆ ಹಾಕೋದು, ಸೊ ಅದಾಗಿರ್ಬೋದು. ಇವತ್ತು ಅಡುಗೆ ಮಾಡೋದ್ರ ಬದಲಾಗಿ ಏನೋ ಒಂದು ಸ್ಪೆಷಲ್ ಅಂದರೆ ವೆರಿ ಹೆಲ್ಪ್ಫುಲ್ ಒಂದು ಮಲ್ಟಿಗ್ರೇನ್ ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮಲ್ಟಿಗ್ರೇನ್ ಹೆಲ್ತ್ ಮಿಕ್ಸ್ ಅನ್ಬೋದು, ರಾಗಿ ಪೌಡರ್ ಅನ್ಬೋದು, ragimalt, ರಾಗಿ ಸರಿ, ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಆದರೆ ಯೂಸ್ ಮಾತ್ರ ಸಣ್ಣ ಮಕ್ಕಳಿಂದ ದೊಡ್ಡೋರ ತನಕನೂ ಇರುತ್ತೆ. ಅದನ್ನ ಇವಾಗ ನೋಡೋಣ. ಈಗ ನಾನಿಲ್ಲಿ ಮೊದಲನೇದಾಗಿ ರಾಗಿ ತೊಗೊಂಡಿದ್ದೀನಿ. ರಾಗಿ ತುಂಬ ಕ್ಲೀನ್ ಮಾಡಿ ತೊಗೋಬೇಕು, ಯಾಕೆ ಅಂದರೆ ರಾಗಿಯಲ್ಲಿ ತುಂಬ ಕಲ್ಲು ಮಣ್ಣುಗಳಿರ್ತವೆ. ಈಗ ಒಂದು ಅಂದಾಜು ಹೇಳಬೇಕು ಅಂತ ಅಂದರೆ ರಾಗಿ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಈ ಅರ್ಧ ಕೆ ಜಿ ರಾಗಿನ ನೀಟಾಗಿ ಕೈಯಲ್ಲಿ ಉಜ್ಜಬೇಕು. ನೀಟಾಗಿ ಉಜ್ಜಿ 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 ಅದನ್ನು ತೊಳಿಬೇಕು. ಮೂರು ನಾಲ್ಕು ಸರಿ ಫಸ್ಟಿಗೆ ಉಜ್ಜಬೇಕು, ಅದಾದಮೇಲೆ ನೆನೆಸ್ಬೇಕು. ಹೇಗೆ ಅಂತ ಅಂದರೆ ನೀಟಾಗಿ ಜಾಲಿಸ್ತಾರೆ. ನಮ್ಮಮ್ಮ ಹಾಗೆ ಮಾಡಿದ್ದು, ನೀಟಾಗಿ ಜಾಲಿಸೋರು. ಅದು ನೋಡೋಕ್ಕಂದ್ರೂ ತುಂಬ ಚೆನ್ನಾಗಿ ಅನಿಸೋದು ನನಗೆ. ನಾನು ಸಣ್ಣ ಹುಡುಗಿ ಇದ್ದಾಗ ಆ ಥರ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ ಜಾಲಿಸೋ ಥರದ್ದು. ಸೊ ಆ ಥರ ಜಾಲಿಸಿದ್ರೆ ಇನ್ನೂ ಕಲ್ಲು ಮಣ್ಣು ಏನೇ ಇದ್ರೂ ಎಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಈಗ ಹೆಸರುಕಾಳು ಕಡಲೆಕಾಳನ್ನು ಮೊಳಕೆಗೆ ಹಾಕಬೇಕು. ಹೆಸರುಕಾಳು ಕಡಲೆಕಾಳು ಏನಿಲ್ಲ ಅಂತ ಅಂದರೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗೋಬೇಕು. ಬೌಲಲ್ಲಿ ತೊಗೊಳ್ಳೋದಾದರೆ ನೀವು ರಾಗಿನೂ ಕೂಡ ಬೌಲಲ್ಲೇ ತೊಗೋಬೇಕು. ರಾಗಿ ಒಂದು ಬೌಲ್ ತೊಗೊಂಡಿದ್ರಿ ಅಂತ ಅಂದರೆ ಹೆಸರುಕಾಳು ಕಡಲೆಕಾಳು ಒಂದು ಹಿಡಿ ತೊಗೊಂಡ್ರೆ ಸಾಕು. ಸೊ ಇದನ್ನು ನೀಟಾಗಿ ತೊಳ್ಕೊಂಡು ಮತ್ತು ಇದನ್ನು ನೆನೆಗೆ ಹಾಕ್ಕೋಬೇಕು. ಹೆಸರುಕಾಳು ಬೇಗನೆ ಮೊಳಕೆ ಬರುತ್ತೆ, ಕಡಲೆಕಾಳು ಎರಡು ದಿನ ಆದರೂ ತೊಗೊಳುತ್ತೆ, ಅದೇ ರಾಗಿ ಮೂರು ದಿನ ಬೇಕು. ಸೊ ಈ ಥರ ಒಂದು ಎರಡು ಮೂರು ಆ ಥರ ನೀವು ನೋಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ನೆನೆ ಹಾಕೋದನ್ನು ಅಷ್ಟೇ, ಬೆಳಗ್ಗೆನೇ ನೆನೆ ಹಾಕಬೇಕು. ಒಂದು ಏಯ್ಟ್ ಅವರ್ಸ್ ನೀಟಾಗಿ ನೆನ್ಕೋಬೇಕದು. ಇಲ್ಲ ನೈಟ್ ನೆನೆ ಹಾಕಿ ಮಾರ್ನಿಂಗ್ ಮೊಳಕೆ ಬರೋಕ್ಕೆ ಹಾಕಿದ್ರೂ ಸರಿ ಹೋಗುತ್ತೆ. ಈಗ ರಾಗಿನ ಬೆಳಗ್ಗೆಯಿಂದ ರಾತ್ರಿ ತನಕ ನೆನೆ ಹಾಕಿದ್ದೆ. ಅದನ್ನಿವಾಗ ಒಂದು ಪಂಚೆ ಬಟ್ಟೆ, ಕಾಟನ್ ಪಂಚೆ ಇರುತ್ತಲ್ಲ, ಅದರೊಳಗೆ ಹಾಕಿ ನೀರೆಲ್ಲ ಫಿಲ್ಟರ್ ಆಗಬೇಕು. ಅಲ್ಲಿ ತನಕ ನಾನು ಗಂಟು ಕಟ್ಟಲ್ಲ, ಒಂದು ಎರಡು ಗಂಟೆ ಹಾಗೆ ಬಿಡ್ತೀನಿ. ಏನಾದರೂ ನೀರು ಹಾಗೆ ಇತ್ತು ಅಂದರೆ ಮೊಳಕೆ ಬರಲ್ಲ, ರಾಗಿ ಕೊಳ್ತೋಗುತ್ತೆ. ಇಲ್ಲಿ ನೀವು ಗಮನ ಕೊಡಬೇಕು.
ರಾಗಿ ಪಂಚೆ ಬಟ್ಟೆಯಲ್ಲಿ, ಅಂದರೆ ಕಾಟನ್ ಬಟ್ಟೆ ಯಾವುದಾದ್ರೂ ಆಯಿತು, ಅದರಲ್ಲಿ ಗಂಟು ಕಟ್ಟಿ ನಾನು ಎರಡು ದಿನಗಳ ಕಾಲ, ಅಟ್ಲೀಸ್ಟ್ ಮಿನಿಮಮ್ ಎರಡು ದಿನಗಳ ಕಾಲ ನಾನು ಎತ್ತಿಟ್ಬಿಡ್ತೀನಿ. ಅದನ್ನು ಮಧ್ಯ ಮಧ್ಯದಲ್ಲಿ ತೆಗೆದು ನೋಡಬಾರ್ದು. ಈಗ ಎರಡು ದಿನ ಆದಮೇಲೆ ನೋಡಿ ಮೊಳಕೆ ಬಂದಿದೆ. ಜಾಸ್ತಿ ಮೊಳಕೆ ನಾನು ಬರೋದಕ್ಕೆ ಬಿಡೋದಿಲ್ಲ, ಹಾಗಂತ ಸಣ್ಣ ಸಣ್ಣ ಮೊಳಕೆ ಇದ್ದಾಗೂ ಆಗಲ್ಲ. ಎರಡರಿಂದ ಮೂರು ದಿನ ಬಿಟ್ಟರೆ ಕರೆಕ್ಟಾಗಿ ಮೊಳಕೆ ಬರುತ್ತೆ, ಅಷ್ಟು ಸಾಕಾಗುತ್ತೆ ನಮಗೆ. ಕಾಳುಗಳು ಮೊಳಕೆ ಬಂದಿದೆ, ಇದನ್ನು ನಾನು ಒಣಗಿಸ್ಬೇಕು. ಹಾಗೆ ಸಮ್ಮರ್ ಸ್ಟಾರ್ಟ್ ಆದ ತಕ್ಷಣ ಹಪ್ಪಳ ಸಂಡಿಗೆ ಎಲ್ಲರೂ ಮಾಡ್ಕೊತಾರೆ. ನಾನು ಕೂಡ ಫಸ್ಟ್ ಟೈಮ್ ಸಂಡಿಗೆ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ ರೆಸಿಪಿ ಶೇರ್ ಮಾಡಿಲ್ಲ. ನಿಮಗೇನಾದರೂ ರೆಸಿಪಿ ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹೆಸರು ಕಾಳು, ಕಡಲೆಕಾಳು ಸ್ವಲ್ಪ ಜಾಸ್ತಿ ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಅದು ಚೆನ್ನಾಗಿ ಮೊಳಕೆ ಬರಬೇಕು. ಹಾಗೆ ಅದ್ರ ಮೇಲೆ ಧೂಳು ಕೂರ್ಲಿಲ್ದಂಗೆ ನಾವು ಥ್ರೂ ಔಟ್ the process ಸ್ವಲ್ಪ ಗಮನ ವಹಿಸ್ಬೇಕಾಗತ್ತೆ. ಈ ಥರ ತೆಳ್ಳಗಿರೋ ಬಟ್ಟೆನ ಮುಚ್ಚಿಬಿಟ್ರೆ ಸಾಕು. ಈಗ ಮೊಳಕೆ ಬಂದಿರೋ ಕಾಳುಗಳು ಮತ್ತು ಮೊಳಕೆ ಬಂದಿರೋ ರಾಗಿನ ನೀಟಾಗಿ ಕಟ್ಟಿ ಬಿಸಿಲು ಬರುತ್ತಲ್ಲ, ಅಂದರೆ ತುಂಬ ಶಾರ್ಪ್ ಬಿಸಿಲಲ್ಲಿ ಒಣಗಿಸ್ಬೇಕು. ಇದನ್ನು ಕೂಡ ಎರಡರಿಂದ ಮೂರು ದಿನಗಳ ಕಾಲ ಒಣಗಿಸ್ಲೇಬೇಕು. ಒಣಗಿಸಿದ ಮೇಲೆ, ಅಂದರೆ ಬಟ್ಟೆ ಹಾಕಾದ್ಮೇಲೆ ಬಟ್ಟೆ ಮೇಲೆ ಅದ್ರ ಮೇಲೆ ಒಂದು ತೆಳುವಾದ ವೇಲಾದರೂ ಏನಾದರೂ ಅಥವಾ ತೆಳುವಾದ ಪಂಚೆ, ನೀರು ಪಂಚೆ ಥರ ಬರುತ್ತಲ್ಲ, ಅದನ್ನು ಹಾಸ್ಬಿಡಬೇಕು ಮೇಲೆ. ಸೊ ಈ ಥರ ಎರಡರಿಂದ ಮೂರು ಡೇಸ್ ಹಾಕಲೇಬೇಕು. ನಾನು ವಿಡಿಯೋ ಮಾಡ್ತಾ ಮಾಡ್ತಾ ರೆಕಾರ್ಡಿಂಗ್ ಮಾಡ್ತಾ ಇರೋದ್ರಿಂದ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ದಯವಿಟ್ಟು ಏನಾದರೂ ಡಿಸ್ಟರ್ಬೆನ್ಸ್ ಜಾಸ್ತಿ ಅನಿಸು ಅಂದರೆ ಸಾರಿ. ಸೊ ಈಗ ಈ ಥರ ತೆಳ್ಳು ಬಟ್ಟೆನ ಮೇಲೆ ಹಾಸ್ಬಿಡಬೇಕು. ಸಣ್ಣ ಮಗು, ದೊಡ್ಡೋರು ಎಲ್ಲರೂ ಯೂಸ್ ಮಾಡುವಂಥದ್ದು ಇದು. ಹಾಗಾಗಿ ಹೆಲ್ತ್ ಮಿಕ್ಸ್ ತುಂಬಾ ಒಳ್ಳೆಯದಾಗಿರೋದ್ರಿಂದ ಇದ್ರ ಮೇಲೆ ಯಾವುದೇ ಧೂಳಾಗಲಿ ಅಥವಾ ಪಕ್ಷಿಗಳು ಕೂತ್ಕೊಳ್ಳೋದು, ತಿನ್ನೋದು ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡೋ ಥರ ನೋಡ್ಕೊಳ್ಳಿ. ಈಗ ರಾಗಿ ಸಂಪೂರ್ಣವಾಗಿ ಒಣಗಿದೆ, ಕಾಳುಗಳು ಸಂಪೂರ್ಣವಾಗಿ ಒಣಗಿದೆ. ಅದನ್ನು ಈಗ ಲೋ ಫ್ಲೇಮಲ್ಲಿ ತುಂಬ ನಿಧಾನವಾಗಿ ಹುರಿಬೇಕು. ಇದು ತುಂಬ ಸ್ವಲ್ಪ ಟೈಮ್ ತೊಗೋಬೋದು ರಾಗಿ ಸರಿ, ಬಟ್ ಒಳ್ಳೆ ಪ್ರಾಡಕ್ಟ್ ನಮಗೆ ಬೇಕು, ಅದು ಹೋಮ್ ಮೇಡ್ ಬೇಕು ಅಂದರೆ ನಾವು ಆದಷ್ಟು ಎಚ್ಚರಿಕೆ ವಹಿಸಿ ಇದನ್ನು ನಾವು ಮಾಡಲೇಬೇಕು.
ಕೆಂಪಾಗುತ್ತೆ ರಾಗಿ, ಅಲ್ಲಿ ತನಕ ಹುರ್ಕೋಬೇಕು. ಐದು ನಿಮಿಷ ಮಿನಿಮಮ್ ಐದು ನಿಮಿಷನಾದರೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಇದನ್ನು ಸೈಡಿಗೆ ಆರಿಸ್ಕೊಳ್ಳೋಕ್ಕೆ ಒಂದು ಪ್ಲೇಟ್ ಮೇಲೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಹೆಸರು ಕಾಳು ಮತ್ತು ಕಡಲೆಕಾಳು, ಮೊಳಕೆ ಬಂದಿರೋ ಹೆಸರು ಕಾಳು ಕಡಲೆಕಾಳನ್ನು ಹಾಕ್ಕೊಂಡು ಐದು ನಿಮಿಷ ಲೋ ಫ್ಲೇಮಲ್ಲೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ರಾಗಿ ಸರಿ ಮಾಡ್ಕೊಳ್ಳೋದಕ್ಕೆ ರಾಗಿ, ಹೆಸರು ಕಾಳು, ಕಡಲೆಕಾಳು ಮೊಳಕೆ ಬರಿಸಲೇಬೇಕು ಅಂತ ಏನಿಲ್ಲ. ಆದರೆ ಮೊಳಕೆ ಬರಿಸಿರೋ ಕಾಳುಗಳನ್ನು ನಾವು ಯೂಸ್ ಮಾಡಿದ್ರೆ, ಮಾಲ್ಟ್ ಅಂದ್ರೇ ಸ್ಪ್ರೌಟೆಡ್ ರಾಗಿ ಅಂತ. ಸ್ಪ್ರೌಟ್ ಮಾಡಿರೋ ರಾಗಿ, ಸ್ಪ್ರೌಟ್ ಆಗಿರೋ ಹೆಸರು ಕಾಳು, ಕಡಲೆಕಾಳು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕಷ್ಟ ಆಗೋದಿಲ್ಲ. ಅದು ಮಕ್ಕಳಿಗಾಗಿ. ಈಗ ಈಗ ನನ್ನ ಮಗ ಒಂದೂವರೆ ವರ್ಷ ಆಗಿರೋದ್ರಿಂದ ಈಗ ಅವನು ತಿನ್ಬೋದು, ನಾವು ತಿನ್ಬೋದು, ಎಲ್ಲರೂ ತಿನ್ಬೋದು. ಹಾಲಿಗೆ ಹಾಕ್ಕೊಂಡು ನೀರಿಗೆ ಹಾಕ್ಕೊಂಡು ಕುದಿಸಿ ರೆಡಿ ಮಾಡಿಕೊಂಡ್ರೆ ಐದು ನಿಮಿಷದಲ್ಲಿ ragi malt ರೆಡಿ ಆಗಿಬಿಡುತ್ತೆ. ಈಗ ಹುರಿದಿರೋದನ್ನೆಲ್ಲ ಒಂದು ಬೆಸನ್ಗೆ ಹಾಕ್ಕೊತೀನಿ. ಈಗ ನಾವು ರಾಗಿನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಅಂತ ಅಂದರೆ ಗೋಧಿ ಮತ್ತು ಅಕ್ಕಿನ ಕಾಲು ಕಾಲು ಕೆ ಜಿ ತೊಗೊತೀನಿ. ಕೆಂಪು ಗೋಧಿ ಅಂತ ಸಿಗುತ್ತಲ್ವ, ಅದು ಇನ್ನೂ ಒಳ್ಳೆಯದಿರುತ್ತೆ, ಬಟ್ ನನಗದು ಸಿಗಲಿಲ್ಲ. ಹಾಗಾಗಿ ಮಾಮೂಲಿ ಗೋಧಿ ಏನು ಸಿಗುತ್ತೆ ಸ್ಟೋರಲ್ಲಿ ಅದನ್ನೇ ತೊಗೊಂಡು ಬಂದಿದ್ದೀನಿ. ಸೊ ಈಗ ಅಕ್ಕಿ ಕಾಲು ಕೆ ಜಿ ಮತ್ತು ಗೋಧಿ ಕಾಲು ಕೆ ಜಿನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಐದು ನಿಮಿಷನಾದರೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೂರು ಗ್ರಾಮಷ್ಟು ಸೋಯಾಬೀನ್ ಕಾಳು ಬರುತ್ತಲ್ಲ, ಚಂಕ್ಸ್ ಅಲ್ಲ, ಸೋಯಾಬೀನ್ ಕಾಳು, ಅದನ್ನು ನೂರು ಗ್ರಾಮಷ್ಟು ಹಾಕಬೇಕು. ಸೋಯಾಬೀನ್ ಕಾಳಿದೆಯಲ್ಲ, ತುಂಬಾ ಒಳ್ಳೆಯದು. ಹಾಲಲ್ಲಿ ಇರುವಂಥ ಕ್ಯಾಲ್ಶಿಯಮ್ಮಿಗಿಂತನೂ ಸೋಯಾಬೀನಲ್ಲಿ ಕ್ಯಾಲ್ಶಿಯಮ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಸೋಯಾಬೀನ್ನ ಆದಷ್ಟು ಸ್ಕಿಪ್ ಮಾಡ್ತಿರೋ ಥರ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನೂರು ಗ್ರಾಮು ಉದ್ದಿನಬೇಳೆ, ಉದ್ದಿನಬೇಳೆ ಉದ್ದಿನ ಕಾಳು ಯಾವುದಾದ್ರೂ ಆಯಿತು, ಅದು ನೂರು ಗ್ರಾಮು. ಉದ್ದಿನ ಕಾಳಾದರೆ ಒಂದು ಮೂವತ್ತು ಗ್ರಾಮಷ್ಟು ಕಮ್ಮಿ ಇರಲಿ, ಯಾಕೆ ಅಂದರೆ ಬೇಳೆ ಕಾಳು ಡಿಫ್ರೆನ್ಸ್ ಇರುತ್ತಲ್ವ. ನೆಕ್ಸ್ಟು ಹೆಸರು ಬೇಳೆ, ಹೆಸರು ಬೇಳೆ ಹಾಕೋಬೋದು. ಹೆಸರು ಕಾಳು ಹಾಕ್ಕೊಂಡಿದ್ದೀವಿ, ಸೊ ಹೆಸರು ಬೇಳೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉದ್ದಿನ ಕಾಳು, ಹೆಸರು ಬೇಳೆ, ಸೋಯಾಬೀನ್ ಅದನ್ನು ಕೂಡ ಐದು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗತ್ತೆ, ಹೆಸರು ಬೇಳೆ ಅಂತೂ ಚೆನ್ನಾಗಿ ಘಮ ಬರುತ್ತಲ್ವ, ಉದ್ದಿನ ಬೇಳೆನೂ ಅಷ್ಟೇ ಘಮ ಬರುತ್ತೆ. ಸೋಯಾಬೀನ್ ಒಂದು ಸ್ವಲ್ಪ ಮೇಲೆ ಕಲರ್ ಚೇಂಜ್ ಆಗುತ್ತೆ. ಈಗ ಸ್ವಲ್ಪ ಡ್ರೈ ಫ್ರೂಟ್ಸು, ಈಗ ಇದರಲ್ಲಿ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್, ಇದು ಕಂಪ್ಲೀಟ್ಲಿ ಆಪ್ಷನಲ್, ಹಾಕಿದ್ರೆ ಒಳ್ಳೆಯದು. ಈಗ ಇದೆಲ್ಲದನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಇದು ನಾನು ಮಿಲ್ಗೆ ಹೋಗಿ ಹಾಕಿಸ್ತೀನಿ, ಅದಕ್ಕಿಂತ ಮುಂಚೆ ಸ್ವಲ್ಪ ಆರಿಸ್ಬೇಕು.
ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದರೆ ಮನೇಲೇ ನಾವು ನೀಟಾಗಿ ಫೈನ್ ಪೌಡರ್ ಮಾಡ್ಕೋಬೇಕು. ಒಂದು ಕೆ ಜಿ ನಾನು ಮಾಡಿರೋದ್ರಿಂದ ನನಗಿದು ಏನಿಲ್ಲ ಅಂದರೂ ಎರಡು ತಿಂಗಳು ಬರುತ್ತೆ ಒಬ್ಬರಿಗೆ ಮಾತ್ರ. ಅದಕ್ಕೆ ನಾನು ಮಿಲ್ಗೆ ತಗೊಂಡೋಗಿ ಮಾಡಿದ್ದೀನಿ. ಈಗ ನೋಡಿ ಹಾಕಿಸ್ಕೊಂಡು ಬಂದೆ. ತೆಗಿತಾ ಇದ್ದಂಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಎಲ್ಲದು ಹುರಿದಿರ್ತೀವಿ, ಎಲ್ಲ ಚೆನ್ನಾಗಿ ಕಾಳು ಬೇಳೆಗಳೆಲ್ಲ ಇರುತ್ತೆ ಅಲ್ವಾ, ತುಂಬ ಘಮ ಚೆನ್ನಾಗಿ ಬರುತ್ತೆ. ಇದ್ರ ಜೊತೇಲಿ ಒಂದೆರಡು ಏಲಕ್ಕಿ ಹಾಕ್ಕೋಬೇಕಾಗಿತ್ತು, ಅದನ್ನು ನಾನು ಮಿಸ್ ಮಾಡಿಬಿಟ್ಟೆ. ನೀವೇನಾದರೂ ರೆಡಿ ಮಾಡ್ತಾಯಿದ್ರೆ ಖಂಡಿತ ಹಾಕ್ಕೊಳ್ಳಿ. ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರಿಗೂ ಬೇಕಾಗಿರೋ ಉತ್ತಮ ಆಹಾರವನ್ನು ಮಾಡಿ ತೋರಿಸಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.